ಅಭಿಷೇಕ ಅಂತಂದ್ರೆ ರಾಹುಕಾಲದಲ್ಲಿ ಆ ಶಿವನಿಗೆ ಅಮ್ಮನಿಗೆ ಮಹಾರುದ್ರಾಭಿಷೇಕ ಮಾಡಿದಾಗ ನಮ್ಮ ಜೀವನದಲ್ಲಿರುವಂತ ಕಷ್ಟಗಳು ಅತಿ ವೇಗದಲ್ಲಿ ಹೋಗುವಂಥದ್ದು, ನಮ್ಮಲ್ಲಿರುವಂತ ಸಂಕಷ್ಟಗಳು, ನಮ್ಮಲ್ಲಿರುವಂತ ಯಾವುದೇ ವಾಮಾಚಾರ ದೃಷ್ಟಿದೋಷಗಳಾಗಿದ್ರೆ, ಮತ್ತೆ ನಮ್ಮ ಬಗ್ಗೆ ಯಾರಾದ್ರೂ ಕೆಟ್ಟದ್ದನ್ನ ಮಾತಾಡುವಂತಿದ್ರೆ, ಮತ್ತೆ ನಮ್ಮ ದಾಂಪತ್ಯದಲ್ಲಿ ಸಮಸ್ಯೆ ಬರುವಂತದ್ದು ನಡು ಒಂದೇ ಜಾಗದಲ್ಲಿ ಶಿವಶಕ್ತಿ ಇರೋದ್ರಿಂದ ದಾಂಪತ್ಯದಲ್ಲಿ ಸಮಸ್ಯೆ ಅತಿ ವೇಗದಲ್ಲಿ ಪರಿಹಾರ ಆಗಿ ಅವ್ರಿಗೆ ಸುಖ ಶಾಂತಿಯನ್ನು ಕೊಡುವಂತೊಳೆ ಭದ್ರಕಾಳಿ ಮತ್ತೆ ಶಿವ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು ಹದಿನಾರು ಕಿಲೋಮೀಟರ್ ಸಮೀಪದಲ್ಲಿದೆ.
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ತಾಯಿಯನ್ನು ಪ್ರಾರ್ಥನೆಯನ್ನು ಮಾಡೋಣ. ಸರ್ವಮಾಂಗಲ್ಯೇ ಶಿವೇ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೇ ನಮಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಶಿವ ಪ್ರಚೋದಯಾತ್. ಶ್ರೀ ಕ್ಷೇತ್ರ ಶಿವ ಶಕ್ತಿ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ. ಒಂದು ಪುಟ್ಟ ಗ್ರಾಮದಲ್ಲಿ, ಕಾಳಪ್ಪನಹಳ್ಳಿ ಎಂಬ ಗ್ರಾಮದಲ್ಲಿ ಆ ತಾಯಿ ನೆಲೆಗೊಂಡು ಭಕ್ತರ ಕಷ್ಟಗಳನ್ನು, ಭಕ್ತರ ಸಮಸ್ಯೆಗಳನ್ನು ಪರಿಹಾರ ಮಾಡಿ ಶಿವ ಶಕ್ತಿ ಸಮೇತವಾಗಿ ಒಂದೇ ಗರ್ಭದಲ್ಲಿ ಕೂತುಕೊಂಡು ಬಂದಂಥ ಭಕ್ತರ ಕಷ್ಟಗಳನ್ನು ಅತಿ ವೇಗದಲ್ಲಿ ಪರಿಹಾರ ಮಾಡುವಂಥ ಒಂದು ಕ್ಷೇತ್ರ ಅಂತ ಹೇಳಿದ್ರೆ ಈ ಭದ್ರಕಾಳಿ ಸಾನ್ನಿಧ್ಯ ಅಂತ ಹೇಳ್ಬೋದು ನಾವು. ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷವಾಗಿರುವಂಥದ್ದು, ಬಹಳಷ್ಟು ತಿಳಿಯುವಂಥ ವಿಚಾರ ಏನಂದ್ರೆ, ಶ್ರೀಚಕ್ರ ಸಮೇತ ಶಿವ ಶಕ್ತಿ ಯಾವ ಜಾಗದಲ್ಲಿ ನೆಲೆಸಿರ್ತಾರೋ, ಯಾವ ಕ್ಷೇತ್ರದಲ್ಲಿ ಮೂರು ಶಕ್ತಿ ನೆಲ ಮುನಿಗೊಂಡು ಸ್ಥಾಪನೆ ಆಗಿರ್ತದೋ ಅಲ್ಲಿ ಅದ್ಭುತವಾದ ಶಕ್ತಿ ಇರುವಂಥದ್ದು ಬಹಳಷ್ಟು ವಿಚಾರ. ಹಾಗಾಗಿ ಇಲ್ಲಿ ಸಮಸ್ಯೆಗಳಿಂದ ಹೊತ್ತು ಬಂದಂಥವರ ಸಮಸ್ಯೆಗಳನ್ನ ಅತಿ ವೇಗದಲ್ಲಿ ಅಮ್ಮನವರ ಕೃಪೆಯಿಂದ ಪರಿಹಾರ ಮಾಡಿ, ಅವರ ಕೇಳಿದ ಸಮಸ್ಯೆಗಳನ್ನ ಅತಿ ಶೀಘ್ರದಲ್ಲಿ ಪರಿಹಾರ ಮಾಡಿ ಅವರ ಸಂಕಷ್ಟಗಳ ನಿವಾರಣೆ ಮಾಡಿ ಅವರಿಗೆ ವರಪ್ರಸಾದ ನೀಡುವಂಥವಳೇ ಈ ಭದ್ರಕಾಳಿ ಅಂತ ಹೇಳುವ, ಜಗತ್ತಿಗೆ ಜನನಿಯಾಗಿ ಅಂತ ಜಗತ್ತಿಗೆ ಮಾತೃ ಸ್ವರೂಪಳಾಗಿರುವಂಥ ಭದ್ರಕಾಳಿ.
पादयोः पाद्यं पाद्यं समर्पयामि। तापत्रयहरं दिव्यं परमानन्दलक्षणे आप्यायस्व समेतु ते विश्वतस्तोमरश्नयं स्वभावादस्य सङ्गते। श्रीमन्महाभद्रकालम्बदेवताभ्यो नमः। गोक्षीरेण स्नापयामि। आप्यायस्व समेतु ते विश्वरस्तोमरश्नयं स्वभावादस्य सङ्गते। माता श्रीमन्महाभद्रकालम्बदेवताभ्यो नमः। कुङ्कुमेश्वरस्वामिदेवताभ्यो नमः। आवाहितं दैवतदेवताभ्यो नमः। गोक्षीरेण स्नापयामि। ईशानः सर्वविद्यानामीश्वरः सर्वभूतानां ब्रह्माधिपते ब्रह्मणोऽधिपते ब्रह्मा शिवो मे अस्तु सदा शिवः। माता श्रीमन्महाभद्रकालम्बदेवताभ्यो नमः। गोक्षीरेण स्नापयामि। ईशानः सर्वविद्यानामीश्वरः सर्वभूतानां ब्रह्माधिपते गोक्षीरेण स्नापयामि। ईशानः सर्वविद्यानामीश्वरः।
ಈ ಕ್ಷೇತ್ರದಲ್ಲಿ ಯಾರು ತಾಯಿ ಅಂತ ಬೇಡಿ ಬಂದವರನ್ನ ಅತಿ ವೇಗದಲ್ಲಿ ಅವರ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಿದ್ದಾಳೆ ಆ ಭದ್ರಕಾಳಿ ಅಂತ ಹೇಳ್ಬೋದು ನಾವು.
ಬಂದು ಶ್ರದ್ಧೆ ಭಕ್ತಿಯಿಂದ ಅಮ್ಮನವರಿಗೆ ಹರಕೆಯನ್ನ ಸಲ್ಲಿಸಿ ಮತ್ತೆ ಈ ಕ್ಷೇತ್ರದ ಒಂದು ಹರಕೆಯನ್ನ ಐದು ವಾರನ ಅಮ್ಮನವರಿಗೆ ಭಕ್ತಿಯಿಂದ ಶ್ರದ್ಧೆ ಭಕ್ತಿಯಿಂದ ಸೇವೆಯನ್ನು ಮಾಡಿ ಅಮ್ಮನವರಿಗೆ, ತಾಯಿ ಈ ಕೆಲಸಕ್ಕೆ ಬಂದಿದ್ದೇನೆ ನಾನು, ಇದು ಸಂಪೂರ್ಣವಾಗಿ ನೀವೆಲ್ಲ ಸೇರಿ ನಮ್ಗೆ ಮಾಡಿಕೊಡ್ಬೇಕಂತೇಳಿ ಅಮ್ಮನವ್ರಿಗೆ ಒಪ್ಪಿಸಿ ಅದಾದ ನಂತರ ಹರಕೆಯನ್ನ ತೀರಿಸಿ ಹೋದಾಗ ಸಂಪೂರ್ಣವಾಗಿ ಅಮ್ಮನವರಿಗೆ ಅತಿ ವೇಗದಲ್ಲಿ ಆಗುವಂಥದ್ದು ಬಹಳಷ್ಟು ವಿಶೇಷ. ಮತ್ತು ಐದು ವಾರ ಸೇವೆ ಮಾಡುವಂಥದ್ದವರಿಗೆ ಕೊನೆಯಲ್ಲಿ ಐದನೇ ವಾರ ಅಮ್ಮನವರಿಗೆ ಮರಳಕ್ಕಿ ಸೇವೆ ಮಾಡಿ ಆದಷ್ಟು ಬೇಗ ನಿಮ್ಮ ಕೆಲಸ ಆಗ್ತದೆ. ಅಮ್ಮನವರಿಗೆ ಮಳ್ಳಕ್ಕಿ ಸೇವೆ ಮಾಡಿದಾಗ ನೀವೇನು ಐದು ವಾರದಿಂದ ಸಂಕಲ್ಪ ಮಾಡಿ ಕೆಟ್ಟಿದ್ದೆ ಅದೇ ಆ ನಿಧಾನ ಆಗ್ತಿರ್ತದಲ್ಲ ಕೆಲಸ, ಅದು ವೇಗದಲ್ಲಿ ಮಳ್ಳಕ್ಕಿ ಅಮ್ಮನಿಗೆ ಸೇರಿದಾಗ ಸಂಪೂರ್ಣವಾಗಿ ಒಂದು ವಾರದಲ್ಲಿ ನಿಮ್ಮ ಕೆಲಸ ಖಚಿತವಾಗಿ ಆಗುವಂಥದ್ದು ವಿಶೇಷ.
कालिशं देशारस्य वादिनः सुरविनामुखात्वरणतो आयोगं विदारिषता यत्ना स्नापयामि। तत्पुरुषाय विद्महे महादेवाय धीमहि तन्नो रुद्रः प्रचोदयात्। तत्पुरुषमन्त्रेण शुद्धोदकेन स्नापयामि। ॐ दधिक्राणामकारिषं देशारस्य वादिनः सुरविनामुखात्वरणतो आयोगं विदारिषता माता श्रीमन्महाभद्रकालम्बदेवता वेङ्कटेश्वरस्वामी शिरसे तेजोऽसि देवो वत्सविदोत्मना स्वश्चित्रेण पवित्रेण वसोऽसौ दक्षरश्मिभिः कृतेन स्नापयामि। अघोरेभ्यो अतघोरेभ्यो घोरघोरधरेभ्यः सर्वेभ्यः सर्व सर्वेभ्यो नमस्ते अस्तु रुद्ररूपेभ्यः।
ಓಕೆ ಸರ್, ಅದು ಲೈವ್ ಮಾಡ್ಬಿಡ್ತೀನಿ, ಫೇಸ್ಬುಕ್ live.
तत्पुरुषमन्त्रेण शुद्धोदकेन सर्वेभ्यः सर्व सर्वेभ्यो नमस्ते अस्तु रुद्ररूपेभ्यः। स्फटिकसङ्काशं सर्वविद्याप्रदायकं शुद्धं पूर्णं चिदानन्दं सदाशिवहरं भजे। ॐ शं च मे मयश्च मे धियश्च मे कामश्च मे कामश्च मे सोमनसश्च मे शान्ते। ॐ नमो भगवते रुद्राय नमस्ते रुद्रधन्यवभूतैषवे नमः। जातविदः शिवतमा शिवं भवो वदेनः।
ಕ್ಷೇತ್ರದಲ್ಲಿ ಬರುವಂಥ ಸಮಸ್ಯೆಗಳೇನು ಅಂತಂದಾಗ ಮಾನವನ ಜೀವನದಲ್ಲಿ ಬರುವಂಥ ಎಲ್ಲ ಸಮಸ್ಯೆಗಳನ್ನ ಅತಿ ಶೀಘ್ರದಲ್ಲಿ ಪರಿಹಾರ ಮಾಡಿ ಅವರನ್ನ ಇಷ್ಟಾರ್ಥಗಳನ್ನು ತೀರಿಸುವಂಥವಳೇ ಭದ್ರಕಾಳಿ ಅಂತ ನಾವು ಹೇಳ್ಬೋದು. ಹಾಗಾಗಿ ಇಲ್ಲಿ ಬರುವಂಥವ್ರು ಮನೆ ವಿಚಾರ ಆಗಿರ್ಬೋದು, ಕೋರ್ಟ್ ವಿಚಾರ ಆಗಿರ್ಬೋದು, ಗಂಡ ಗಂಡ ಹೆಂಡತಿ ವಿಚಾರ ಆಗಿರ್ಬೋದು, ಸಂತಾನ ವಿಚಾರ ಆಗಿರ್ಬೋದು, ಮಕ್ಕಳ ವಿಚಾರ ಆಗಿರ್ಬೋದು, ವಾಮಾಚಾರಗಳದ್ದಾಗಿರ್ಬೋದು, ದೃಷ್ಟಿದೋಷ ಆಗಿರ್ಬೋದು, ಹಣ ವಿಚಾರ, ಮನೆಯಲ್ಲಿ ಕಲಹಗಳು, ಮಕ್ಕಳ ತಂದೆ ತಾಯಿಗೆ ಮಕ್ಕಳ ಜಗಳ, ಈ ಥರ ಹಲವಾರು ಸಮಸ್ಯೆಗಳಿಗೆ ಕ್ಷೇತ್ರಕ್ಕೆ ಬಂದು ಅಮ್ಮನವರ ಸೇವೆ ಮಾಡಿ ಮತ್ತೆ ಈ ಕ್ಷೇತ್ರದಲ್ಲಿ ಸೇವೆ ಮಾಡಬೇಕಾದ್ರೆ ಈಗ ಐದು ವಾರ ಬಂದಿದ್ದೀವಿ, ನಮಗೆ ಕೆಲಸ ಆಗ್ತಾ ಇಲ್ಲ, ಕೆಲಸ ನಿಧಾನ ಆಗ್ತಿದೆ ಅಂತಂದವರು ಇಲ್ಲಿ ಅಮ್ಮನವರಿಗೆ ಮೂರನೇ ಶುಕ್ರವಾರ ಅಂದ್ರೆ ಪ್ರತಿ ತಿಂಗಳಲ್ಲಿ ಮೂರನೇ ಶುಕ್ರವಾರ ಸ್ವತಃ ಭಕ್ತರ ಒಂದು ಸಂಕಲ್ಪ ಮೇರೆಗಂತೆ ಇಲ್ಲಿ ಅಮ್ಮನವರಿಗೆ ಮಹಾರುದ್ರಾಭಿಷೇಕ ಅಂತ ಮಾಡ್ತೀವಿ. ವಿಶೇಷವಾಗಿ ಏನು ಮಹಾರುದ್ರಾಭಿಷೇಕ ಅಂತಂದ್ರೆ ಪ್ರತಿ ತಿಂಗಳಲ್ಲಿ ಮೂರನೇ ಶುಕ್ರವಾರ ಅಮ್ಮನವರಿಗೆ ರಾಹುಕಾಲದ ಮಹಾರಾಹುಕಾಲದಲ್ಲಿ ಹತ್ತರಿಂದ ಹನ್ನೆರಡು ಗಂಟೆವರೆಗೆ ರಾಹುಕಾಲದಲ್ಲಿ ಸತತವಾಗಿ ಅಮ್ಮನವರಿಗೆ ಮಹಾರುದ್ರಾಭಿಷೇಕ ನಡೆಯುವಂಥದ್ದು ಅಮ್ಮನವರಿಗೆ ಬಹಳಷ್ಟು ವಿಶೇಷ ಕ್ಷೇತ್ರದಲ್ಲಿ. ಆ ಅಭಿಷೇಕಕ್ಕೆ ಬಂದಾಗ ನಮಗಾಗುವಂಥ ಫಲಗಳೇನು, ಆಗುವಂಥ ಲಾಭಗಳೇನು ಅಂತಂದಾಗ ಬಹಳಷ್ಟು ಇದೆ. ಅಭಿಷೇಕ ಅಂತಂದ್ರೆ ರಾಹುಕಾಲದಲ್ಲಿ ಆ ಶಿವನಿಗೆ ಅಮ್ಮನಿಗೆ ಮಹಾರುದ್ರಾಭಿಷೇಕ ಮಾಡಿದಾಗ ನಮ್ಮ ಜೀವನದಲ್ಲಿರುವಂಥ ಕಷ್ಟಗಳು ಅತಿ ವೇಗದಲ್ಲಿ ಹೋಗುವಂಥದ್ದು, ನಮ್ಮಲ್ಲಿರುವಂಥ ಸಂಕಷ್ಟಗಳು, ನಮ್ಮಲ್ಲಿರುವಂಥ ಯಾವುದೇ ವಾಮಾಚಾರ ದೃಷ್ಟಿದೋಷಗಳಾಗಿದ್ರೆ, ಮತ್ತೆ ನಮ್ಮ ಬಗ್ಗೆ ಯಾರಾದರೂ ಕೆಟ್ಟದ್ದನ್ನು ಮಾತಾಡುವಂತಿದ್ದರೆ, ಮತ್ತೆ ನಮ್ಮ ದಾಂಪತ್ಯದಲ್ಲಿ ಸಮಸ್ಯೆ ಬರುವಂಥದ್ದು ನಡು ಒಂದೇ ಜಾಗದಲ್ಲಿ ಶಿವಶಕ್ತಿ ಇರೋದ್ರಿಂದ ದಾಂಪತ್ಯದಲ್ಲಿ ಸಮಸ್ಯೆ ಅತಿ ವೇಗದಲ್ಲಿ ಪರಿಹಾರ ಆಗಿ ಅವರು ಸುಖ ಶಾಂತಿಯನ್ನು ಕೊಡುವಂತೊಳೆ ಭದ್ರಕಾಳಿ ಮತ್ತೆ ಶಿವ.
नमो नमः सस्मिञ्जलाय द्विषीमते पत्नीनां पतये नमो नमो बभ्रुषाय विद्यादिनेनां ಪದಯೇ ನಮೋ ನಮಃ. ಮಹಿಮೇಶಾಯೋಪವೀತಿನೇ ಪುಷ್ಟಾನಾಂ ಪದಯೇ ನಮೋ ನಮೋ ನಮಃ. ಸೋತಾಯ ಹಂತ್ಯಾಯ ವನಾನಾಂ ಪದಯೇ ನಮೋ ನಮಃ. ಲೋಹಿತಾಯ ಸ್ವಪತಯೇ ರುದ್ರಾಣಾಂ ಪದಯೇ ನಮೋ ನಮೋ. ಮಂತ್ರಿಣೇ ವಾಣಿಜಾಯ ಕಕ್ಷಾಣಾಂ ಪದಯೇ ನಮೋ ನಮೋ. ಭುವಸ್ತಯೇ ವಾಯುವಸ್ವ. ಓಂ ಏತಂಚ ಮಹಾಧಿಪತ್ಯಂಚ ಮೇ ಮನ್ಯಸ್ಸ ಮೇ ವಾಮಸ್ಸ ಮೇ ವಸ್ಸ ಮೇ ವಸ್ಸ ಮೇ ಹೇಮಾ ಚ ಮೇ ಮಹಿಮಾ ಚ ಮೇ ವರಿಮಾ ಚ ಮೇ ಮತಿಶ್ಚ ಮೇ ಸುಮತಿಶ್ಚ ಮೇ. ಶ್ರೀಮನ್ಮಹಾಭದ್ರಕಾಳಮ್ಮದೇವತಾಭ್ಯೋ ನಮಃ. ಮುಕ್ಕಂಡೇಶ್ವರ ಸ್ವಾಮಿನೇ ನಮಃ. ದ್ವಿತೀಯೋನುವಾಕಃ ದ್ವಿತೀಯಮಾನಾಯ ನಿರ್ಯಾತಿನಃ ಜಾತಿವೇದಾಂಪತಯೇ ನಮೋ
ಅಭಿಷೇಕ ಮಾಡಿಸಿದಾಗ ನಮ್ಮಲ್ಲಿ ನಾವು ಹಿಂದಿನ ಜನ್ಮದಲ್ಲಿ ಏನೋ ಒಂದು ಕರ್ಮ ಮಾಡಿರ್ತೀವಿ, ಅದೇನಾಗ್ತದೆ, ಹರಕೆ ಕಟ್ಟಿದ್ರೆ ಡಿಲೇ ಆಗ್ತಾ ಇರ್ತದೆ, ಅದು ನಮಗೆ ಫಲ ಕೊಡುವಂಥದ್ದಿಲ್ಲ. ಹಾಗಾಗಿ ಆ ಬಂದು ಅಭಿಷೇಕಕ್ಕೆ ಕೂತ್ಕೊಂಡಾಗ ಆ ಸಂಪೂರ್ಣವಾಗಿ ಆ ಅಭಿಷೇಕಕ್ಕೆ ರಾಹುಕಾಲದಲ್ಲಿ ನಾನಾ ದ್ರವ್ಯಗಳಿಂದ ಅಮ್ಮನವರಿಗೆ ಅಭಿಷೇಕ ಮಾಡಿ ಆ ಅಭಿಷೇಕದ ಸಂಕಲ್ಪವನ್ನು ಮಾಡಿಸಿ ಅಭಿಷೇಕ ಪ್ರ ಪ್ರಾರ್ಥನೆಯನ್ನು ಮಾಡಿದಾಗ ಆ ಮನಸ್ಸಲ್ಲಿ ಬರುವಂಥ ಕಷ್ಟಗಳು, ಮನುಷ್ಯನಿಗೆ ಬರುವಂಥ ಕಷ್ಟಗಳು ಎಲ್ಲ ದೋಷಗಳ ಪರಿಹಾರ ಆಗುವಂಥದ್ದು ಬಹಳಷ್ಟು ವಿಶೇಷ. ಯಾಕಂದ್ರೆ ನೂರ ಎಂಟು ದ್ರವ್ಯಗಳಿಂದ ಅಮ್ಮನವರಿಗೆ ಅಭಿಷೇಕ ಮಾಡಿ ಆ ರಾಹುಕಾಲದಲ್ಲಿ ಅಭಿಷೇಕ ಮಾಡೋದು ಇದೊಂದು ರಾಹುದೋಷ ಅಂತಂದ್ರೆ ಸರ್ಪದೋಷ. ಏನು ಆ ಸರ್ಪದೋಷ ಇರ್ತವೆ, ಕಾಲಿಂಗ ಸರ್ಪ ಸರ್ಪದೋಷ ಇರ್ತದೆ, ಮತ್ತೆ ಸರ್ಪದೋಷದಿಂದ ಮಕ್ಕಳಾಗ್ತಾ ಇಲ್ಲ, ಆ ಮತ್ತೆ ಮದುವೆ ಆಗ್ತಾ ಇಲ್ಲ, ಸರ್ಪದೋಷ ಇದ್ರೆ ಮನೇಲಿ ಏಳಿಗೆ ಆಗ್ತಾ ಇಲ್ಲ, ಸರ್ಪದೋಷದಿಂದ ನಮ್ಮ ಸಮಸ್ಯೆಗಳು ಕಾಡ್ತಿದೆ, ಎಲ್ಲೋದ್ರು ಎಲ್ಲೋದ್ರು ಸರ್ಪದೋಷ ಸರ್ಪದೋಷ ಅಂತೀವಿ, ಎಲ್ಲ ಕಡೆ ಮಾಡಿಸ್ಕೊಂಡ್ ಬಂದಿದ್ವಿ, ಪರಿಹಾರ ಆಗ್ತಾ ಇಲ್ಲ ಅಂತ ತುಂಬಾ ಜನ ಹೇಳ್ತಾರೆ. ಮತ್ತೆ ಆ ಥರ ಸಮಸ್ಯೆಗಳು, ಮತ್ತೆ ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆ ಇದ್ರೆ, ಅತಿ ಆರೋಗ್ಯ ಸಮಸ್ಯೆ ಅಂತದ್ದು ಏನು ಮಾಡಿದ್ರು ನಮಗೆ ಪರಿಹಾರ ಆಗ್ತಾ ಇಲ್ಲ, ಏನು ಸಮಸ್ಯೆಗೆ ನಾವು ಕೂತ್ಕೊಂಡು ಕ್ಷೇತ್ರಕ್ಕೆ ಬಂದು ನಾವೇನೇ ಮಾಡಿದ್ರು ಸಹ ಪರಿಹಾರ ಆಗ್ತಾ ಇಲ್ಲ ಅಂತಂದವರು ಬಂದು ಆ ಮೂರನೇ ವಾರ ಶುಕ್ರವಾರ ಅಭಿಷೇಕಕ್ಕೆ ಭಾಗವಹಿಸಿ ಅಮ್ಮನವರಿಗೆ ಸಂಕಲ್ಪವನ್ನು ಮಾಡಿಸಿ ಸ್ವತಃ ನಿಮ್ಮ ಕಣ್ಣಿಂದ ನೋಡುವಂಥದ್ದು ಇರ್ತದೆ. ಹಾಗಾಗಿ ಕೊನೆಯಲ್ಲಿ ಅಮ್ಮನವರಿಗೆ ನೂರ ಎಂಟು ದ್ರವ್ಯಗಳಿಂದ ಮಾಡಿದಂಥ ಅಭಿಷೇಕ ತೀರ್ಥವನ್ನ ಆ ಭಕ್ತರಿಗೆ ಸಮರ್ಪಣೆ ಮಾಡುವಂಥದ್ದು ಇರ್ತದೆ. ಹಾಗಾಗಿ ಈ ಅಭಿಷೇಕ ಮೂರನೇ ಶುಕ್ರವಾರ ಅಭಿಷೇಕಕ್ಕೆ ಬಂದು ಅಮ್ಮನ ಒಂದು ಕೃಪೆ, ಶಿವನ ಒಂದು ಕೃಪೆಗೆ ಪಾತ್ರರಾಗಿ ಎಲ್ಲ ಸಂಕಷ್ಟಗಳ ಅತಿ ವೇಗದಲ್ಲಿ ಪರಿಹಾರ ಆಗುವಂಥದ್ದು ಬಹಳಷ್ಟು ವಿಷಯ.
ರಾಜಾವತ್ಯಸ್ತವೋ ನಮೋ ನಮಃ. ಪ್ರಭಾಭ್ಯಸ್ತವಾಪದಿಭ್ಯಸ್ತವೋ ನಮೋ ನಮಃ. ಅಶ್ವೇಭ್ಯೋ ಅಶ್ವಪತಿಭ್ಯಸ್ತವೋ ನಮಃ. ಓಂ ಶಂಚ ಮೇ ಭಯಸ್ಸ ಮೇ ಪ್ರಿಯಶ್ಚ ಮೇ ನ ಕಾಮಸ್ಸ ಮೇ ಕಾಮಸ್ಸ ಮೇ ಸೋಮನಸಶ್ಚ ಮೇ ಭದ್ರಂಚ ಮೇ ಶ್ರೇಯಸ್ಸ ಮೇ ಭವ್ಯಸ್ಸ ಮೇ ಯಶಸ್ಸ ಮೇ ಭಗಸ್ಸ ಮೇ ದ್ರವಿಡಂಚ ಮೇ ಯಂತಾ ಚ ಮೇ ದತ್ತಾ ಚ ಮೇ ಕ್ಷೇಮಸ್ಸ ಮೇ ಧೃತಿಸ್ಸ ಮೇ ವಿಶ್ವಂಚ ಮೇ ಮಹಸ್ಸ ಮೇ ಸಂವಿಸ್ಸ ಮೇ ಜ್ಞಾತಂಚ ಮೇ ಸ್ವಸ್ಸ ಮೇ ವಸುಸ್ಸ ಮೇ ಧೀರಂಚ ಮೇ ಲಯಸ್ಸ ಮರುತಂಚ ಮೇ ಹಂಸಂಚ ಮೇ ಯಕ್ಷ್ಮಂಚ ಮೇ ನಾಮಯಸ್ಸ ಮೇ ದೇವಾಸುಸ್ಸ ಮೇ ದೀರ್ಘಾಯುತ್ವಂಚ ಮೇ ಅನಮಿತ್ತಂಚ ಮೇ ಅಭಯಂಚ ಮೇ ಸುಖಂಚ ಮೇ ಶಯನಂಚ ಮೇ ಶೌಚಾ ಚ ಮೇ ಸುದಿನಂಚ ಮೇ. ಮಾತಾ ಶ್ರೀಮನ್ಮಹಾಭದ್ರಕಾಳಿಕದೇವತಾಭ್ಯೋ ನಮಃ. ಮುಕ್ಕಂಡೇಶ್ವರ ಸ್ವಾಮಿನೇ ನಮಃ. ತೃತೀಯೋನುವಾಕೇನ ತೃತೀಯೋನುವಾಕೇನ ಭಕ್ತೋಪಚಾರ ಪೂಜಾ. ಶಿವ ಶಂಭೋ
ಇನ್ನೊಂದೇನಪ್ಪಾ ಅಂತಂದ್ರೆ ಅಭಿಷೇಕ ಅಂತಂದ್ರೆ ದೇವಿಗೆ ಪ್ರಿಯವಾದಂಥದ್ದು, ಮತ್ತೆ ಶಿವನಿಗೆ ಪ್ರಿಯವಾದಂಥದ್ದು. ಶಿವನಿಗೆ ಅಭಿಷೇಕ ಪ್ರಿಯನೇ ಶಿವ. ಮತ್ತೆ ಅಮ್ಮನವರಿಗೆ ಅಭಿಷೇಕ ರಾಹು ಕಾಲದಲ್ಲಿ ಮಾಡಿದಾಗ ರಾಹು ದೃಷ್ಟಿ ದೋಷ ಯಾವುದೇ ವಾಮಾಚಾರಗಳು ಸಹ ಇದ್ರೂ ಸಹ ಪರಿಹಾರ ಆಗ್ತದೆ. ಆ ದೇವಿಯ ಒಂದು ಅನುಗ್ರಹದಿಂದ ನಮ್ಮಲ್ಲಿರುವಂಥ ಎಲ್ಲ ದೃಷ್ಟಿಗಳು ಪರಿಹಾರ ಆಗಿ ಅತಿ ಶೀಘ್ರದಲ್ಲಿ ಅಮ್ಮನ ಒಂದು ಅನುಗ್ರಹ ಆಗ್ತದೆ. ನೀವು ಕಟ್ಟಿರುವಂಥ ಹರಕೆ ಅತಿ ವೇಗದಲ್ಲಿ ನೆರವೇರ್ತದೆ. ಮತ್ತೆ ನಿಮ್ಮ ಮನೆಯಲ್ಲಿರುವಂಥ ಸಮಸ್ಯೆಗಳು ಅತಿ ವೇಗದಲ್ಲಿ ಪರಿಹಾರ ಆಗ್ತದೆ. ನಿಮ್ಮ ಮತ್ತೆ ಮನೆಯಲ್ಲಿರುವಂಥ ಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷ ಸದಾಕಾಲ ಆಗ್ತದೆ. ಮತ್ತು ವ್ಯವಹಾರಗಳ ಅಭಿವೃದ್ಧಿ ಆಗ್ತದೆ. ಮನೆಯಲ್ಲಿ ದಾಂಪತ್ಯದಲ್ಲಿ ಆ ಸುಖ ಶಾಂತಿಯನ್ನು ಕಾಣ್ತೀರಾ, ಮನೆಯಲ್ಲಿ ನೆಮ್ಮದಿ ಕಾಣ್ತೀರಾ. ಮತ್ತೆ ಇಲ್ಲಿದ್ದ ಮಕ್ಕಳೀಗ ಮದುವೆ ಮಾಡ್ತೀರಾ, ಡೈವರ್ಸ್ ಆಗುವಂಥದ್ದು ಇರ್ತದೆ. ಈಗ ಒಂದು ವಾರ ಆದ್ಮೇಲೆ ಒಂದು ತಿಂಗಳಾದ್ಮೇಲೆ ಏನೂ ಇರಲ್ಲ, ಸುಮ್ಮನೆ ಡೈವರ್ಸ್ಗೆ ಹೋಗುವಂಥದ್ದು ಈ ಕಾಲ ನಡೀತಾ ಇರೋದಂಗೆ. ಆ ಡೈವರ್ಸ್ ಆಗುವಂಥದ್ದು ಬಂದು ಆ ಮ ತಂದೆ ತಾಯಿಯವರು ಬಂದು ಅಮ್ಮನಿಗೆ ಸಂಕಲ್ಪ ಮಾಡಿ ಅಭಿಷೇಕ ಮಾಡಿಸಿದಾಗ ಆ ಮಕ್ಕಳಿಗೆ ಏನು ಆ ಮದುವೆ ಮಾಡಿರ್ತೀರಲ್ಲ ಅದು ಡೈವರ್ಸ್ ಆಗುವಂಥದ್ದು ಆ ಅವರ ಅನುಗ್ರಹದ ಶಿವಶಕ್ತಿ ಒಂದೇ ಜಾಗದಲ್ಲಿ ಇರೋದ್ರಿಂದ ಅತಿ ವೇಗದಲ್ಲಿ ಪರಿಹಾರ ಆಗಿ ಅವರ ದಾಂಪತ್ಯದಲ್ಲಿ ನೆಮ್ಮದಿ ಅಂತೂ ಬರುತ್ತದೆ, ಸುಖ ಅನ್ನೋ ಸಿಗ ಸಿಗುವಂಥದ್ದು ಬಹಳಷ್ಟು ವಿಶೇಷ.
ದೇವತಾಭ್ಯೋ ನಮಃ ಇತಿ ಪಂಚಮೋನುವಾಕಃ. ಓಂ ನಮೋ ಭಗವತೆ ರುದ್ರಾಯ. ನಮೋ ಭೂತನಾಥ ನಮೋ ದೇವದೇವ.
ತಿಂಗಳಲ್ಲಿ ಮೂರನೇ ಶುಕ್ರವಾರ ಅಮ್ಮನವರಿಗೆ ಅಭಿಷೇಕ ಇರ್ತದೆ. ಅಭಿಷೇಕ ರಾಹುಕಾಲದ ಪೂರ್ತಿ ರಾಹುಕಾಲದಲ್ಲಿ ಏನಿರ್ತದೋ ಆ ರಾಹುಕಾಲದಲ್ಲಿ ನಡೆದು ರಾಹುಕಾಲ ಹನ್ನೆರಡು ಗಂಟೆಗೆ ಅಭಿಷೇಕ ಮುಕ್ತಾಯ ಆಗ್ತದೆ. ಅಮ್ಮನವ್ರಿಗೆ ಅಲಂಕಾರ ಆಗಿ ಮತ್ತೆ ಭದ್ರಕಾಳಿ ಅಮ್ಮನವರ ಪ್ರಾಕಾರೋತ್ಸವ, ಆ ಪ್ರಾಕಾರೋತ್ಸವ ಅಮ್ಮನ ಪ್ರದಕ್ಷಿಣೆ ಹಾಕಿದಾಗ ಮೂರು ಅಮ್ಮನವ್ರ ಪ್ರದಕ್ಷಿಣೆ ಆಗ್ತದೆ. ಅಮ್ಮನವ್ರ ವಿಗ್ರಹ ಉತ್ಸವ ಮೂರ್ತಿ ಹಿಂದೆ ನಾವು ಪ್ರದಕ್ಷಿಣೆ ಹಾಕಿದ್ರೆ ನಮ್ಮ ಜೀವನದಲ್ಲಿ ಕಾಣುವಂಥದ್ದೇ ಬಹಳಷ್ಟು ವಿಶೇಷ. ಯಾಕಂದ್ರೆ ಆ ಪ್ರಾಕಾರೋತ್ಸವ ಅಮ್ಮನ ಜೊತೆಯಲ್ಲಿ ಸ್ವತಃ ನಾವು ಹೆಜ್ಜೆ ಹಾಕುವಂಥದ್ದು ಇರ್ತದೆ. ಯಾಕಂದ್ರೆ ಅಮ್ಮನವ್ರ ಪ್ರ-, ಪ್ರ-, ಪ್ರಾಕಾರೋತ್ಸವ ಬರ್ತದೆ, ಮೂರು ಪ್ರದಕ್ಷಿಣೆ ಹಾಕಿ ರಾಹುಕಾಲದಲ್ಲಿ. ಆಗ ಅಮ್ಮನ ಹೆಜ್ಜೆಯಲ್ಲಿ ನಾವು ಹಾಕಿದಾಗ ನಮ್ಮಲ್ಲಿರುವಂಥ ಎಲ್ಲ ಕರ್ಮಗಳು ಹೋಗಿ ನಮ್ಮ ಇನ್ನು ಸಂಕಲ್ಪ ಅತಿ ವೇಗದಲ್ಲಿ ಪರಿಹಾರ ಆಗ್ತದೆ. ನಮ್ಮನ್ನು ತಾಯಿ ಅರಸುವಂಥದ್ದು ಇರ್ತದೆ. ಯಾಕಂದ್ರೆ ಆ ಶಿವಶಕ್ತಿ ಮಿಲುಗೊಂಡಿರುವಂಥ ಈ ಕ್ಷೇತ್ರದಲ್ಲಿ ಆ ಶ್ರದ್ಧೆ ಭಕ್ತಿಯಿಂದ ಯಾರು ಬಂದು ಅಮ್ಮನವರು ಸೇವೆ ಮಾಡಿ ಅವರ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಎಲ್ಲರಿಗೂ ಶುಭ ಉಂಟು ಮಾಡಲಿ. ಇಲ್ಲಿ ಬಂದಿರುವಂಥ ಎಲ್ಲ ಭಕ್ತರಿಗೂ ಎಲ್ಲ ತಾಯಿಯ ಅನುಗ್ರಹ ಆಗಲಿ.
ನಂದಿನಿ ನಂದಿತ ಮೇದಿನಿ ವಿಷ್ಣು ವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ವಿಯೋಗಿನಿ ವಾಸಿನಿ ಶ್ರೀಮತಿ ಭಗವತಿ ಭಗವತಿ ದೇವಿ ಕಂಠಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ.
ಇನ್ನೊಂದು ವಿಚಾರ ಏನಪ್ಪಾ ಅಂತಂದಾಗ, ಪ್ರತಿ ಹುಣ್ಣಿಮೆ ಪ್ರತಿ ಅಮಾವಾಸ್ಯೆಗೆ ಸ್ವತಃ ಅಮ್ಮನವರಿಂದ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗುವಂಥದ್ದು ಈ ಕ್ಷೇತ್ರದಲ್ಲಿ ಅಮ್ಮನವರ ಸಂಕಲ್ಪ. ಅಮ್ಮನವರ ಸ್ವತಃ ನಿಮ್ಮ ಜೊತೆಯಲ್ಲಿ ಆಗುತ್ತೆ ಇಲ್ಲ ಆಗಲ್ಲ ಅನ್ನೋದು ಅಮ್ಮನವರೇ ನಿಮಗೆ ಆ ಒಂದು ಪ್ರಶ್ನೆಗೆ ಉತ್ತರ ಕೊಡುವಂಥದ್ದು ಇರ್ತದೆ ಕ್ಷೇತ್ರದಲ್ಲಿ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಹಿಡಿದು ಮೂರು ಗಂಟೆಯವರೆಗೆ ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಗೆ, ಮತ್ತೆ ಹೋಮ ಆದ ನಂತರ ಮತ್ತೆ ಅಮ್ಮನವರ ವಾಗ್ದಾನ ಇರ್ತದೆ, ಎರಡು ಟೈಮ್ ಇರ್ತದೆ. ಅಮ್ಮನವರೇ ಸ್ವತಃ ನಿಮ್ಮ ಜೊತೆಯಲ್ಲೇ ಕೇಳಿ ನೀವು ಕೇಳಿದಂಥ ಪ್ರಶ್ನೆಗೆ ಆಗುತ್ತಾ ಇಲ್ಲ ಆಗಲ್ಲ ಅಂತೇಳಿ ಅಮ್ಮನವರೇ ನಿಮಗೆ ಉತ್ತರ ಕೊಡುವಂಥದ್ದು ಈ ಕ್ಷೇತ್ರದಲ್ಲಿ ಇರುವಂಥದ್ದು ಬಹಳಷ್ಟು ವಿಶೇಷ. ಯಾಕಂದ್ರೆ ಅಮ್ಮನವರೇ ಸ್ವತಃ ನಮ್ಮ ಜೊತೆಯಲ್ಲಿ ಮಾತಾಡಿ ಅಮ್ಮನವರು ನಮ್ಮ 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 ಏನು ಕೇಳಿರ್ತೀವಿ ಆ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟು ಈ ಕೆಲಸ ಆಗ್ತದೆ ಇಲ್ಲ ನಿಧಾನ ಆಗ್ತದೆ ಅಂತೇಳಿ ಅಮ್ಮನವರೇ ಸ್ವತಃ ನಿಮಗೆ ಆ ಪ್ರಶ್ನೆಗೆ ಉತ್ತರ ಕೊಡುವಂಥದ್ದು ವಾಗ್ದಾನದಲ್ಲಿ ಇರ್ತದೆ. ಉಸ್ತುಮೂರ್ತಿ ಏನೆತ್ತು ಆಗುವಂಥದ್ದಿದ್ರೆ ಬಲಕ್ಕೆ ಕೊಡ್ತಾಳೆ, ಆಗಲ್ಲ ಅಂತಂದ್ರೆ ಎಡಕ್ಕೆ ಪ್ರಸಾದವಾಗಿ ನೀಡ್ತಾಳೆ. ಖಚಿತವಾಗಿ ಆ ಅಮ್ಮನವರು ಅನುಗ್ರಹ ಇದ್ದು ನಿಮ್ಮ ಕೆಲಸ ವೇಗದಲ್ಲಿ ಆಗ್ತದಂದ್ರೆ ಒಂದೇ ನಿರ್ಧಾರವಾಗಿ ಬಲಕ್ಕೆ ಕೊಟ್ಟು ಆ ಪ್ರ ಆಶೀರ್ವಾದ ಮಾಡುವಂಥದ್ದು ಇರ್ತದೆ. ಇಲ್ಲ ನಿನ್ ನಿಧಾನ ಆಗ್ತದೆ, ಇನ್ನೂ ಸ್ವಲ್ಪ ಡಿಲೇ ಆಗ್ತದೆ ಅಂದ್ರೆ ಎಡಕ್ಕೆ ಕೊಡ್ತಾಳೆ. ಹಾಗಾಗಿ ಈ ವಾಗ್ದಾನಕ್ಕೆ ಬಂದು ಸ್ವತಃ ನೀವೇ ಅಮ್ಮನವರನ್ನ ಪ್ರಶ್ನೆಯನ್ನು ಕೇಳಿ ಉತ್ತರವನ್ನು ಪಡೆದು ಅಮ್ಮನವರ ಆಶೀರ್ವಾದ ಪಡೆದು ಈ ಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಗೆ ಇರುತ್ತೆ ಅಮ್ಮನವರ ವಾಗ್ದಾನ. ಬೆಳಗ್ಗೆ ಹನ್ನೊಂದರಿಂದ ಹನ್ನೆರಡು ಗಂಟೆವರೆಗೂ ಇರ್ತದೆ. ಮತ್ತೆ ರಾತ್ರಿ ಹೋಮ ಆದ ನಂತರ ಇರ್ತದೆ. ಬಂದು ಅಮ್ಮನವರು ಸ್ವತಃ ನೀವೇ ಕೇಳಿ ಅಮ್ಮನವರಿಂದ ಆಶೀರ್ವಾದ ಪಡಬೇಕಂತೇಳಿ ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.
ಓಕೆ.
ನೋಡಿದ್ರಲ್ಲ ವೀಕ್ಷಕರೇ, ಕಾಳಪ್ಪನಹಳ್ಳಿ ಶ್ರೀ ಭದ್ರಕಾಳಿ ಅಮ್ಮನವರ ಆಶೀರ್ವಾದ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. ಟಿವಿ ಕನ್ನಡ.